ವಾಸ್ತವ್ಯ ಕಾಲಸರ್ಪ ಯೋಗ ಅಂದರೆ ಏನು ಅಂದ್ರೆ, Rahu motion is always backward. ನೋಡಿ, ರಾಹು ಯಾವಾಗಲೂ ನಿಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಯಾವಾಗಲೂ ಆತ ರಿಟ್ರೋಗ್ರೇಡ್ ಮೋಷನ್ನಲ್ಲಿ ಇರ್ತಾನೆ, ಹೌದಾ? ಆಗ ಈಗ ರಾಹು ಮುಖ, ರಿಟ್ರೋಗ್ರೇಡ್ ಅಂದ್ರೆ ಮುಖ ಅಂತ, ರಾಹು ಮತ್ತು ಕೇತುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳು ಲಗ್ನಗಳು ಬಂದಾಗ ಮಾತ್ರ ಅದು ಹೆಚ್ಚು ಅಶುಭ ಫಲಗಳನ್ನು ಕೊಡುತ್ತಾ ಅಂತ ಅವರು ಅನೇಕ ಜಾತಕಗಳನ್ನು ನೋಡಿ ಶರ್ಮಾ ಅವರು ನಿರ್ಣಯ ಮಾಡ್ತಾರೆ. ನಾನು ಮುಂದಿನ ಕ್ಲಾಸ್ನಲ್ಲಿ ಆ ಡೇಟು ಯಾವ ಇಸ್ವಿಯಲ್ಲಿ ಆ ಗ್ರಂಥವನ್ನು ಬರೆದರು ಅನ್ನೋದು ನಾನು ಹೇಳ್ತೀನಿ. ಇದು ಒಂದು ರಿಸರ್ಚ್. ಈಗ ಅನೇಕ ನೋಡಿ, ಕಾಲಸರ್ಪ ಯೋಗ ಅಂದ್ರೆ ನಿಮಗೆ ನಂಬಿಕೆ ಏನು ಬಂದ್ಬಿಟ್ಟಿದೆ ಅಂತಂದ್ರೆ, ಒಂದನೇದು ಕಾಲಸರ್ಪ ಯೋಗ ಅಂದರೆ ಏನು? ಇವತ್ತಿನ ಪ್ರಚಲಿತ ವಿಷಯಗಳಲ್ಲಿ ಎಲ್ಲ ಗ್ರಹಗಳು ರಾಹು ಮತ್ತು ಕೇತುಗಳ ಮಧ್ಯದಲ್ಲಿದ್ದರೆ ಕಾಲಸರ್ಪ ಯೋಗ ಅಂತ. ಅದರ ಫಲಗಳು ಏನು ಅಂತಂದ್ರ, ದೇಶವನ್ನು ಆಳುವವನು ನಾಶ ಆಗಿ ಹೋಗ್ತಾನ, ಜನಗಳಿಗೆ ಪೀಡೆ ಉಂಟಾಗುತ್ತೆ ಅಂತ. ಇಂಥ ಅರಿಷ್ಟ ಫಲಗಳನ್ನ ಈ ಕಾಲಸರ್ಪ ಯೋಗಕ್ಕೆ ಹೇಳ್ತಾರ. ಕಾಲಸರ್ಪ ಯೋಗದ ಜಾತಕರು ಯಾವಾಗಲೂ ಮಾನಸಿಕ ಒತ್ತಡದಿಂದ ಬಳಲುತ್ತಾನೆ. ದೈಹಿಕವಾದಂಥ ಅವನಿಗೆ ಅನೇಕ ತೊಂದರೆಗಳಾಗ್ತವ. ಅವನ ಬದುಕಿನಲ್ಲಿ ಯಶಸ್ಸಿರಲ್ಲ. ಅವನ ಸಿದ್ಧಿಯ ಮೇಲೆ ಈ ಕಾಲಸರ್ಪ ಯೋಗ ತನ್ನ ದುಷ್ಟ ಪರಿಣಾಮವನ್ನು ಬೀರುತ್ತೆ. ಬೇರೆ ಯೋಗಗಳು ಜಾತಕದಲ್ಲಿದ್ದರೂ ಆ ಯೋಗಗಳನ್ನು ಕಾಲಸರ್ಪ ಯೋಗವು ನಿಷ್ಕ್ರಿಯಗೊಳಿಸುತ್ತದೆ. ಇಂಥ ಇಂಥ ಆಪಾದನೆಯನ್ನು ಈ ಕಾಲಸರ್ಪ ಯೋಗದ ಬಗ್ಗೆ ಮಾಡ್ತಾರ. ಇದು ಆ್ಯಕ್ಚುಲಿ ಪ್ರಮಾಣ ಆಕಾರ ಗ್ರಂಥಗಳಲ್ಲಿ ಇಲ್ಲವೇ ಇಲ್ಲ. ಹಾಗಾದರೆ ನೀವು ಜ್ಯೋತಿಷ್ಯದ ವಿದ್ಯಾರ್ಥಿಗಳು, ನೀವು ಕೇವಲ ರಾಹು ಮತ್ತು ಕೇತುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳಿದ್ದರೆ ಕುರುಡರಾಗಿ ಅಂಧರಾಗಿ ಇದು ಕಾಲಸರ್ಪ ಯೋಗ ಅನ್ನೋ ತೀರ್ಮಾನಕ್ಕೆ ಬರಬಾರ್ದು. ಏಕೆ ಅಂತಂದರೆ ಜಾತಕದಲ್ಲಿರ್ತಕ್ಕಂಥ ಎಲ್ಲ ಯೋಗಗಳನ್ನು ನೀವು ಪರಿಶೀಲನೆ ಮಾಡಬೇಕು. ಯಾವ ಒಂದು ಯೋಗವು ಇನ್ನೊಂದು ಯೋಗವನ್ನು ನಿಷ್ಕ್ರಿಯ ಮಾಡಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಆ ಯೋಗದ ಫಲಗಳು ಅದು ತನ್ನ ದಶಾಭುಕ್ತಿಯಲ್ಲಿ ಕೊಡುತ್ತದೆ, ಈ ಯೋಗ ತನ್ನ ದಶಾಭುಕ್ತಿಯಲ್ಲಿ ಕೊಡುತ್ತದೆ. ಹಾಗಾಗಿ ಒಂದು ಯೋಗ ಇನ್ನೊಂದು ಯೋಗವನ್ನು ನಿಷ್ಕ್ರಿಯ ಮಾಡಲ್ಲ. ಇದು ಪಾಯಿಂಟ್ ನಂಬರ್ 1, ನೀವು ಅರ್ಥ ಮಾಡ್ಕೋಬೇಕು. ಹಾಗಾದರೆ ಕಾಲಸರ್ಪ ಯೋಗ ಅಂತೀರಾ ಅಥವಾ ಇದಕ್ಕೆ ದೋಷ ಅಂತೀರಾ? ಹೌದಾ? ಪ್ರಾಚೀನ ಆಕಾರ ಗ್ರಂಥಗಳಲ್ಲಿ ಇಲ್ಲ. ನಾನು ಹೇಳಿದ್ದೀನಿ, ಯೋಗ ಅನ್ನೋದಕ್ಕೆ ಡೆಫಿನೇಷನ್ನು ಸೌಭಾಗ್ಯಗಳು ಅಥವಾ ಅರಿಷ್ಟಗಳು ಅಂತ ಹೇಳಿದ್ದೀನಿ. ಯೋಗ ಅನ್ನತಕ್ಕಂಥ ಒಂದು ಅಭಿಧಾನದಲ್ಲಿ ಯೋಗ ಅನ್ನುವುದನ್ನು ಒಂದು ಅಭಿಧಾನವಾಗಿ ಕರೆದಿದ್ದಾರೆ ಅಂತ. ಅಲ್ಲಿ ಅರಿಷ್ಟ, ಈಗ ನೋಡಿ, ದರಿದ್ರ ಯೋಗಗಳಂತೀವಿ, ಅರಿಷ್ಟ ಯೋಗಗಳಂತೀವಿ, ಧನ ಯೋಗ ಅಂತೀವಿ, ದರಿದ್ರ ಯೋಗ ಅಂತೀವಿ, ಹೌದ್ ತಾನೆ? ದೇಹ ಪುಷ್ಟಿ ಯೋಗ ಅಂತೀವಿ, ದೇಹ ಕಷ್ಟ ಯೋಗ ಅಂತೀವಿ, ಧನ ಯೋಗ ಅಂತೀವಿ, ದರಿದ್ರ ಯೋಗ ಅಂತೀವಿ, ಪರಾಕ್ರಮ ಯೋಗ ಅಂತ ಹೇಳ್ತೀವಿ, ಪುಕ್ಕಲ ಯೋಗ ಅಂತ ಹೇಳ್ತೀವಿ, ಮಾತೃ ಸೌಖ್ಯ ಯೋಗ ಅಂತ ಹೇಳ್ತೀವಿ, ಮಾತೃ ಅರಿಷ್ಟ ಯೋಗ ಅಂತ ಹೇಳ್ತೀವಿ. ಎಲ್ಲವನ್ನು ಇದರಲ್ಲಿ ಸೇರಿಸಿಬಿಟ್ಟಿದ್ದೀವಲ್ಲ ನಾವು. ಯೋಗ ಎಂಬ ಅಭಿಧಾನದಲ್ಲಿಯೇ ಅಲ್ಲಿ ಅರಿಷ್ಟಗಳು ಬಂದವು, ಸೌಭಾಗ್ಯಗಳು ಬಂದವು, ಸರಿನಾ? ಹಾಗಾಗಿ ಕಾಲಸರ್ಪ ಯೋಗದ ಬಗ್ಗೆ ನೀವ್ಯಾರು ತಪ್ಪು ತಪ್ಪಾಗಿ ಮಾಹಿತಿ ಕೊಡದೆ ಸರಿಯಾಗಿ ಎಲ್ಲ ಯೋಗಗಳನ್ನು ಅಧ್ಯಯನ ಮಾಡಿ. ಮತ್ತೆ ಕೆಲವರು ನೋಡಿ, ಇದರಲ್ಲಿ ಎಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ಒಂದು ಗ್ರಹ, ಒಂದೇ ಒಂದು ಗ್ರಹ ರಾಹು ಅಥವಾ ಕೇತು ಜೊತೆಗಿದ್ದು ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರವಾದರೆ ಈ ದೋಷ ಸ್ವಲ್ಪವೂ ಅವರಿಗೆ ಅಂಟುವುದಿಲ್ಲ ಅಥವಾ ಬರುವುದಿಲ್ಲ. ಈ ದೋಷ ಅಂದ್ರೆ ಬ್ಯಾಡ್ ಎಫೆಕ್ಟ್ ಆಗಲ್ಲ ಅಂತ ಅನೇಕ ಸಂಶೋಧನೆಗಳು ಹೇಳ್ತವ. ನೀವು ಸಂಶೋಧನೆ ಮಾಡಬೇಕು. ಹಾಗಾಗಿ ಆದರೆ ಒಂದು ಮಾತ್ರ ಸತ್ಯ, ಇದನ್ನ ನೀವು ಪ್ರಮಾಣ ಆಕಾರ ಗ್ರಂಥಗಳಲ್ಲಿ ಓದಬಹುದು. ಕಾಲಸರ್ಪ ಯೋಗ ಅಂತ ನಾವು ವಿಚಾರ ಮಾಡುವಾಗ ಯಾವ ಅಕ್ಷೆಯಲ್ಲಿ ಆ ಯೋಗ ರೂಪಿತವಾಗಿದೆ ಅದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಲಗ್ನ ಮತ್ತು 7ನೇ ಸ್ಥಾನದಲ್ಲಿ, ಲಗ್ನ ಮತ್ತು 7ನೇ ಅಕ್ಷೆಯಲ್ಲಿ ಏನಾದರೂ ಕಾಲಸರ್ಪ ಯೋಗ ರೂಪಿತವಾಗಿದ್ದು ವಿವಾಹಕಾರಕನಾದಂಥ ಶುಕ್ರ ಏನಾದರೂ ದುರ್ಬಲ ಆಗಿದ್ದರೆ ವೈವಾಹಿಕ ಜೀವನದಲ್ಲಿ ವಿರಸಗಳು ಬರುತ್ತವೆ. ಇದು ಖಚಿತ. ಇದು ಕಾಲಸರ್ಪ ಯೋಗ ಇದ್ರೂ ಬರುತ್ತೆ, ಇರದೇ ಇದ್ರೂ ಬರುತ್ತೆ. ಕಾಮನ್ ಸೆನ್ಸ್ ತಾನೆ. ಅದೇ ರೀತಿಯಾಗಿ 2 ಮತ್ತು 8ನೇ ಅಕ್ಷೆಯಲ್ಲಿ ಕಾಲಸರ್ಪ ಯೋಗ ಆಗಿದ್ದರೆ ನಿಮ್ಗೆ ಆರ್ಥಿಕ ವಿಚಾರಗಳಲ್ಲಿ ದಿಢೀರನೆ ತೊಂದರೆಗಳು ಬರ್ಬೋದು, ಆಯುಷ್ಯದ ವಿಷಯದಲ್ಲಿ ತೊಂದರೆಗಳು ಬರ್ಬೋದು. ಅದು 3 ಮತ್ತು 10ನೇ ಕಕ್ಷೆಯಲ್ಲಿ, 3 ಮತ್ತು 9ನೇ ಕಕ್ಷೆಯಲ್ಲಿ ಆದ್ರೆ ನೋಡಿ, ಉದ್ಯೋಗ ಅಥವಾ ಹೈಯರ್ ಎಜುಕೇಶನ್ದಾಗ ನಿಮ್ಗೆ ಹಿನ್ನಡೆ ಆಗ್ತಕ್ಕಂಥ ಮೂಮೆಂಟ್ ಇರ್ತಾ. 4 ಮತ್ತು 10ನೇ ಕಕ್ಷೆಯಲ್ಲಿ ಆದ್ರೆ ವೃತ್ತಿ ಜೀವನಕ್ಕೆ ಎಡರು ತೊಡರುಗಳು ಬರ್ತಕ್ಕಂಥದ್ದು. ಇದು ಕಾಮನ್ ಸೆನ್ಸ್. ಇದು ಕಾಲಸರ್ಪ ಯೋಗ ಇದ್ದರೆ ಅಂತಲ್ಲ. ಈ ರೀತಿಯಾಗಿ ಕಾಲಸರ್ಪ ಯೋಗವನ್ನು ನೀವು ವಿಶ್ಲೇಷಣೆ ಮಾಡುವಾಗ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ನೀವೊಬ್ಬ ಶುದ್ಧ ಸಚ್ಚಾರಿತೆಯುಳ್ಳ ಜ್ಯೋತಿಷಿಯಾಗಿ ಹೊರಹೊಮ್ಮೋದ್ರಲ್ಲಿ ಎರಡು ಮಾತಿಲ್ಲ. ವಿನಾಕಾರಣ ಜನರನ್ನು ಕಾಲಸರ್ಪ ಯೋಗ ಅಂತ ಹೇಳಿ ಭಯಪಡಿಸಿ ಅವ್ರನ್ನ ಶ್ರೀ ಕಾಳಹಸ್ತಿಗೆ ಹೋಗಿ ನೀವು ಆ ಹೋಮ ಮಾಡಿ ಈ ಅವನ ಜನರನ್ನು ದಾರಿ ತಪ್ಪಿಸ್ತಕ್ಕಂಥದ್ದು ಯಾರು ಮಾಡಬಾರ್ದು. ಇರೋದು ಹೇಳಿ.
ನೋಡಿ, ರೋಗ ಇಂಥದ್ದಿದ್ದಾಗ ರೋಗಗಳನ್ನು ಅವ್ರಿಗೆ ಹೆಂಗೆ ಮನವರಿಕೆ ಮಾಡಿಕೊಡ್ಬೇಕು ಹೇಳಿ, ಅದರ ನಿವಾರಣೆ ಕ್ರಮಗಳನ್ನು ಹೇಳಿ. ಇಲ್ಲಿ ಭಯ ಹುಟ್ಟಿಸ್ತಕ್ಕಂಥದ್ದು ಯಾರೂ ಮಾಡಬಾರ್ದು, ಅದು ಜ್ಯೋತಿಷಿಗಳ ಲಕ್ಷಣ ಅಲ್ಲ. ನೋಡಿ, ಸೇವಾ ಕೇಂದ್ರಗಳು, ಜ್ಯೋತಿಷಿಗಳು ಸೇವಾ ಕೇಂದ್ರಗಳಾಗಬೇಕೇ ವಿನಃ ಸುಲಿಗೆ ಕೇಂದ್ರಗಳಾಗಬಾರ್ದು. ನಾವು ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಸಹಿತವಾಗಿ ನೀವು ಜ್ಞಾನಕ್ಕಾಗಿ ಕಲಿಕ್ಕೆ ಬಂದವರೇ ವಿನಃ ನೀವು ಯಾವುದೇ ಹೊಟ್ಟೆಪಾಡಿಗೆ ಬಂದವರಲ್ಲ. ಹಾಗಾಗಿ ನೀವು ಇದ್ರ ಬಗ್ಗೆ ಇನ್ನೂ ಇನ್ನೂ ಸಮಾಜಕ್ಕೆ ಮತ್ತು ಗೊತ್ತಿಲ್ಲದಂಥ ವ್ಯಕ್ತಿಗಳಿಗೆ ಸರಿಯಾಗಿ ತಿಳಿಸಿ ಹೇಳ್ಬೇಕನ್ನೋದು ನನ್ನ ಏನಿದೆ ಮನವಿ ಅಂತಾದ್ರೂ ತಿಳ್ಕೊಳ್ಳಿ, ನನ್ನ ಸಲಹೆ ಅಂತಾರ ಆದ್ರೂ ತಿಳ್ಕೊಳ್ಳಿ. ಮನವಿ ಅಂದ್ರೆ ಏನು ತಪ್ಪಲ್ಲ ನೋಡಪ್ಪ, ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ಕೊಂತಾರ ಅಂದ್ರೆ ಏನು ತಪ್ಪಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಪರಮಾತ್ಮ ಇರ್ತಾನೆ.
ಸಲಹೆ.
ನಾನು ಫಸ್ಟಿಗೆ ಹೇಳಿಂತಾನೆ, ನಿಮ್ಮಲ್ಲಿರ್ತಕ್ಕಂಥ ಪರಿಶುದ್ಧ ಪರಮಾತ್ಮನಿಗೆ ನನ್ನ ಅನಂತ ನಮಸ್ಕಾರಗಳಂತ ಹೇಳಿದೆ, ಹೌದ್ ತಾನೆ? ಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳು ಲಗ್ನಗಳು ಬಂದಾಗ ಮಾತ್ರ ಅದು ಹೆಚ್ಚು ಅಶುಭ ಫಲಗಳನ್ನು ಕೊಡುತ್ತಾ ಅಂತ ಅವರು ಅನೇಕ ಜಾತಕಗಳನ್ನು ನೋಡಿ ಶರ್ಮಾ ಅವರು ನಿರ್ಣಯ ಮಾಡ್ತಾರೆ. ನಾನು ಮುಂದಿನ ಕ್ಲಾಸ್ನಲ್ಲಿ ಆ ಡೇಟು ಯಾವ ಇಸ್ವಿಯಲ್ಲಿ ಆ ಗ್ರಂಥವನ್ನು ಬರೆದರು ಅನ್ನೋದು ನಾನು ಹೇಳ್ತೀನಿ. ಇದು ಒಂದು ರಿಸರ್ಚ್. ಈಗ ಅನೇಕ ನೋಡಿ, ಕಾಲಸರ್ಪ ಯೋಗ ಅಂದ್ರೆ ನಿಮಗೆ ನಂಬಿಕೆ ಏನು ಬಂದ್ಬಿಟ್ಟಿದೆ ಅಂತಂದ್ರೆ, ಒಂದನೇದು ಕಾಲಸರ್ಪ ಯೋಗ ಅಂದ್ರೆ ಏನು? ಇವತ್ತಿನ ಪ್ರಚಲಿತ ವಿಷಯಗಳಲ್ಲಿ ಎಲ್ಲ ಗ್ರಹಗಳು ರಾಹು ಮತ್ತು ಕೇತುಗಳ ಮಧ್ಯದಲ್ಲಿದ್ದರೆ ಕಾಲಸರ್ಪ ಯೋಗ ಅಂತ. ಅದರ ಫಲಗಳು ಏನು ಅಂತಂದ್ರ, ದೇಶವನ್ನು ಆಳುವವನು ನಾಶ ಆಗಿ ಹೋಗ್ತಾನ, ಜನಗಳಿಗೆ ಪೀಡೆ ಉಂಟಾಗುತ್ತೆ ಅಂತ. ಇಂಥ ಅರಿಷ್ಟ ಫಲಗಳನ್ನ ಈ ಕಾಲಸರ್ಪ ಯೋಗಕ್ಕೆ ಹೇಳ್ತಾರ. ಕಾಲಸರ್ಪ ಯೋಗದ ಜಾತಕರು ಯಾವಾಗಲೂ ಮಾನಸಿಕ ಒತ್ತಡದಿಂದ ಬಳಲುತ್ತಾನೆ. ದೈಹಿಕವಾದಂಥ ಅವನಿಗೆ ಅನೇಕ ತೊಂದರೆಗಳಾಗ್ತವ. ಅವನ ಬದುಕಿನಲ್ಲಿ ಯಶಸ್ಸು ಇರಲ್ಲ. ಅವನ ಸಿದ್ಧಿಯ ಮೇಲೆ ಈ ಕಾಲಸರ್ಪ ಯೋಗ ತನ್ನ ದುಷ್ಟ ಪರಿಣಾಮವನ್ನು ಬೀರುತ್ತೆ. ಬೇರೆ ಯೋಗಗಳು ಜಾತಕದಲ್ಲಿದ್ದರೂ ಆ ಯೋಗಗಳನ್ನು ಕಾಲಸರ್ಪ ಯೋಗವು ನಿಷ್ಕ್ರಿಯಗೊಳಿಸುತ್ತದೆ. ಇಂಥ ಇಂಥ ಆಪಾದನೆಯನ್ನು ಈ ಕಾಲಸರ್ಪ ಯೋಗದ ಬಗ್ಗೆ ಮಾಡ್ತಾರ. ಇದು ಆ್ಯಕ್ಚುಲಿ ಪ್ರಮಾಣ ಆಕಾರ ಗ್ರಂಥಗಳಲ್ಲಿ ಇಲ್ಲವೇ ಇಲ್ಲ. ಹಾಗಾದರೆ ನೀವು ಜ್ಯೋತಿಷ್ಯದ ವಿದ್ಯಾರ್ಥಿಗಳು, ನೀವು ಕೇವಲ ರಾಹು ಮತ್ತು ಕೇತುಗಳ ಮಧ್ಯದಲ್ಲಿ ಎಲ್ಲ ಗ್ರಹಗಳಿದ್ದರೆ ಕುರುಡರಾಗಿ ಅಂಧರಾಗಿ ಇದು ಕಾಲಸರ್ಪ ಯೋಗ ಅನ್ನೋ ತೀರ್ಮಾನಕ್ಕೆ ಬರಬಾರ್ದು. ಏಕೆ ಅಂತಂದರೆ ಜಾತಕದಲ್ಲಿರ್ತಕ್ಕಂಥ ಎಲ್ಲ ಯೋಗಗಳನ್ನು ನೀವು ಪರಿಶೀಲನೆ ಮಾಡಬೇಕು. ಯಾವ ಒಂದು ಯೋಗವು ಇನ್ನೊಂದು ಯೋಗವನ್ನು ನಿಷ್ಕ್ರಿಯ ಮಾಡಲು ಸಾಧ್ಯವೇ ಇಲ್ಲ.
ಯಾಕೆಂದ್ರೆ ಆ ಯೋಗದ ಫಲಗಳು ಅದು ತನ್ನ ದಶಾಭುಕ್ತಿಯಲ್ಲಿ ಕೊಡುತ್ತದೆ, ಈ ಯೋಗ ತನ್ನ ದಶಾಭುಕ್ತಿಯಲ್ಲಿ ಕೊಡುತ್ತದೆ. ಹಾಗಾಗಿ ಒಂದು ಯೋಗ ಇನ್ನೊಂದು ಯೋಗವನ್ನು ನಿಷ್ಕ್ರಿಯ ಮಾಡಲ್ಲ. ಇದು ಪಾಯಿಂಟ್ ನಂಬರ್ 1, ನೀವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಕಾಲಸರ್ಪ ಯೋಗ ಅಂತೀರಾ ಅಥವಾ ಇದಕ್ಕೆ ದೋಷ ಅಂತೀರಾ? ಹೌದಾ? ಪ್ರಾಚೀನ ಆಕಾರ ಗ್ರಂಥಗಳಲ್ಲಿ ಇಲ್ಲ. ನಾನು ಹೇಳಿದ್ದೀನಿ, ಯೋಗ ಅನ್ನೋದಕ್ಕೆ ಡೆಫಿನೇಷನ್ನು ಸೌಭಾಗ್ಯಗಳು ಅಥವಾ ಅರಿಷ್ಟಗಳು ಅಂತ ಹೇಳಿದ್ದೀನಿ. ಯೋಗ ಅನ್ನತಕ್ಕಂಥ ಒಂದು ಅಭಿಧಾನದಲ್ಲಿ ಯೋಗ ಅನ್ನುವುದನ್ನು ಒಂದು ಅಭಿಧಾನವಾಗಿ ಕರೆದಿದ್ದಾರೆ ಅಂತ. ಅಲ್ಲಿ ಅರಿಷ್ಟ, ಈಗ ನೋಡಿ, ದರಿದ್ರ ಯೋಗಗಳಂತೀವಿ, ಅರಿಷ್ಟ ಯೋಗಗಳಂತೀವಿ, ಧನ ಯೋಗ ಅಂತೀವಿ, ದರಿದ್ರ ಯೋಗ ಅಂತೀವಿ, ಹೌದ್ ತಾನೆ? ದೇಹ ಪುಷ್ಟಿ ಯೋಗ ಅಂತೀವಿ, ದೇಹ ಕಷ್ಟ ಯೋಗ ಅಂತೀವಿ, ಧನ ಯೋಗ ಅಂತೀವಿ, ದರಿದ್ರ ಯೋಗ ಅಂತೀವಿ, ಪರಾಕ್ರಮ ಯೋಗ ಅಂತ ಹೇಳ್ತೀವಿ, ಪುಕ್ಕಲ ಯೋಗ ಅಂತ ಹೇಳ್ತೀವಿ, ಮಾತೃ ಸೌಖ್ಯ ಯೋಗ ಅಂತ ಹೇಳ್ತೀವಿ, ಮಾತೃ ಅರಿಷ್ಟ ಯೋಗ ಅಂತ ಹೇಳ್ತೀವಿ. ಎಲ್ಲವನ್ನು ಇದರಲ್ಲಿ ಸೇರಿಸಿಬಿಟ್ಟಿದ್ದೀವಲ್ಲ ನಾವು. ಯೋಗ ಎಂಬ ಅಭಿಧಾನದಲ್ಲಿಯೇ ಅಲ್ಲಿ ಅರಿಷ್ಟಗಳು ಬಂದವು, ಸೌಭಾಗ್ಯಗಳು ಬಂದವು, ಸರಿನಾ? ಹಾಗಾಗಿ ಕಾಲಸರ್ಪ ಯೋಗದ ಬಗ್ಗೆ ನೀವ್ಯಾರು ತಪ್ಪು ತಪ್ಪಾಗಿ ಮಾಹಿತಿ ಕೊಡದೆ ಸರಿಯಾಗಿ ಎಲ್ಲ ಯೋಗಗಳನ್ನು ಅಧ್ಯಯನ ಮಾಡಿ. ಮತ್ತೆ ಕೆಲವರು ನೋಡಿ, ಇದರಲ್ಲಿ ಎಷ್ಟು ಸಂಶೋಧನೆಯನ್ನು ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ಒಂದು ಗ್ರಹ, ಒಂದೇ ಒಂದು ಗ್ರಹ ರಾಹು ಅಥವಾ ಕೇತು ಜೊತೆಗಿದ್ದು ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರವಾದರೆ ಈ ದೋಷ ಸ್ವಲ್ಪವೂ ಅವರಿಗೆ ಅಂಟುವುದಿಲ್ಲ ಅಥವಾ ಬರುವುದಿಲ್ಲ. ಈ ದೋಷ ಅಂದ್ರೆ ಬ್ಯಾಡ್ ಎಫೆಕ್ಟ್ ಆಗಲ್ಲ ಅಂತ ಅನೇಕ ಸಂಶೋಧನೆಗಳು ಹೇಳ್ತವ. ನೀವು ಸಂಶೋಧನೆ ಮಾಡಬೇಕು. ಹಾಗಾಗಿ ಆದರೆ ಒಂದು ಮಾತ್ರ ಸತ್ಯ, ಇದನ್ನ ನೀವು ಪ್ರಮಾಣ ಆಕಾರ ಗ್ರಂಥಗಳಲ್ಲಿ ಓದಬಹುದು. ಕಾಲಸರ್ಪ ಯೋಗ ಅಂತ ನಾವು ವಿಚಾರ ಮಾಡುವಾಗ ಯಾವ ಅಕ್ಷೆಯಲ್ಲಿ ಆ ಯೋಗ ರೂಪಿತವಾಗಿದೆ ಅದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಲಗ್ನ ಮತ್ತು 7ನೇ ಸ್ಥಾನದಲ್ಲಿ, ಲಗ್ನ ಮತ್ತು 7ನೇ ಅಕ್ಷೆಯಲ್ಲಿ ಏನಾದರೂ ಕಾಲಸರ್ಪ ಯೋಗ ರೂಪಿತವಾಗಿದ್ದು ವಿವಾಹಕಾರಕನಾದಂಥ ಶುಕ್ರ ಏನಾದರೂ ದುರ್ಬಲ ಆಗಿದ್ದರೆ ವೈವಾಹಿಕ ಜೀವನದಲ್ಲಿ ವಿರಸಗಳು ಬರುತ್ತವೆ. ಇದು ಖಚಿತ. ಇದು ಕಾಲಸರ್ಪ ಯೋಗ ಇದ್ರೂ ಬರುತ್ತೆ, ಇರದೇ ಇದ್ರೂ ಬರುತ್ತೆ. ಕಾಮನ್ ಸೆನ್ಸ್ ತಾನೆ. ಅದೇ ರೀತಿಯಾಗಿ 2 ಮತ್ತು 8ನೇ ಅಕ್ಷೆಯಲ್ಲಿ ಕಾಲಸರ್ಪ ಯೋಗ ಆಗಿದ್ದರೆ ನಿಮ್ಗೆ ಆರ್ಥಿಕ ವಿಚಾರಗಳಲ್ಲಿ ದಿಢೀರನೆ ತೊಂದರೆಗಳು ಬರ್ಬೋದು, ಆಯುಷ್ಯದ ವಿಷಯದಲ್ಲಿ ತೊಂದರೆಗಳು ಬರ್ಬೋದು. ಅದು 3 ಮತ್ತು 10ನೇ ಕಕ್ಷೆಯಲ್ಲಿ, 3 ಮತ್ತು 9ನೇ ಕಕ್ಷೆಯಲ್ಲಿ ಆದ್ರೆ ನೋಡಿ, ಉದ್ಯೋಗ ಅಥವಾ ಹೈಯರ್ ಎಜುಕೇಷನ್ದಾಗ ನಿಮ್ಗೆ ಹಿನ್ನಡೆ ಆಗ್ತಕ್ಕಂಥ ಮೂಮೆಂಟ್ ಇರ್ತಾ. 4 ಮತ್ತು 10ನೇ ಕಕ್ಷೆಯಲ್ಲಿ ಆದ್ರೆ ವೃತ್ತಿ ಜೀವನಕ್ಕೆ ಎಡರು ತೊಡರುಗಳು ಬರ್ತಕ್ಕಂಥದ್ದು. ಇದು ಕಾಮನ್ ಸೆನ್ಸ್. ಇದು ಕಾಲಸರ್ಪ ಯೋಗ ಇದ್ದರೆ ಅಂತಲ್ಲ, ಈ ರೀತಿಯಾಗಿ ಕಾಲಸರ್ಪ ಯೋಗವನ್ನು ನೀವು ವಿಶ್ಲೇಷಣೆ ಮಾಡುವಾಗ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ನೀವೊಬ್ಬ ಶುದ್ಧ ಸಚ್ಚಾರಿತ್ರೆಯುಳ್ಳ ಜ್ಯೋತಿಷಿಯಾಗಿ ಹೊರಹೊಮ್ಮೋದ್ರಲ್ಲಿ ಎರಡು ಮಾತಿಲ್ಲ. ವಿನಾಕಾರಣ ಜನರನ್ನು ಕಾಲಸರ್ಪ ಯೋಗ ಅಂತ ಹೇಳಿ ಭಯಪಡಿಸಿ ಅವ್ರನ್ನ ಶ್ರೀ ಕಾಳಹಸ್ತಿಗೆ ಹೋಗಿ ನೀವು ಆ ಹೋಮ ಮಾಡಿ ಈ ಅವನ ಜನರನ್ನು ದಾರಿ ತಪ್ಪಿಸ್ತಕ್ಕಂಥದ್ದು ಯಾರೂ ಮಾಡಬಾರ್ದು. ಇರೋದು ಹೇಳಿ ನೋಡಿ. ರೋಗ ಇಂಥದ್ದಿದ್ದಾಗ ರೋಗಗಳನ್ನು ಅವ್ರಿಗೆ ಹೆಂಗೆ ಮನವರಿಕೆ ಮಾಡಿಕೊಡ್ಬೇಕು ಹೇಳಿ, ಅದರ ನಿವಾರಣೆ ಕ್ರಮಗಳನ್ನು ಹೇಳಿ. ಇಲ್ಲಿ ಭಯ ಹುಟ್ಟಿಸ್ತಕ್ಕಂಥದ್ದು ಯಾರೂ ಮಾಡಬಾರ್ದು. ಅದು ಜ್ಯೋತಿಷಿಗಳ ಲಕ್ಷಣ ಅಲ್ಲ. ನೋಡಿ, ಸೇವಾ ಕೇಂದ್ರಗಳು, ಜ್ಯೋತಿಷಿಗಳು ಸೇವಾ ಕೇಂದ್ರಗಳಾಗಬೇಕೇ ವಿನಃ ಸುಲಿಗೆ ಕೇಂದ್ರಗಳಾಗಬಾರ್ದು. ನಾವು ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಸಹಿತವಾಗಿ ನೀವು ಜ್ಞಾನಕ್ಕಾಗಿ ಕಲಿಲಿಕ್ಕೆ ಬಂದವರೇ ವಿನಃ ನೀವು ಯಾವುದೇ ಹೊಟ್ಟೆಪಾಡಿಗೆ ಬಂದವರಲ್ಲ. ಹಾಗಾಗಿ ನೀವು ಇದ್ರ ಬಗ್ಗೆ ಇನ್ನೂ ಇನ್ನೂ ಸಮಾಜಕ್ಕೆ ಮತ್ತು ಗೊತ್ತಿಲ್ಲದಂಥ ವ್ಯಕ್ತಿಗಳಿಗೆ ಸರಿಯಾಗಿ ತಿಳಿಸಿ ಹೇಳ್ಬೇಕನ್ನೋದು ನನ್ನ ಏನಿದೆ ಮನವಿ ಅಂತಾದರೂ ತಿಳ್ಕೊಳ್ಳಿ, ನನ್ನ ಸಲಹೆ ಅಂತಾರಾದರೂ ತಿಳ್ಕೊಳ್ಳಿ. ಮನವಿ ಅಂದರೆ ಏನು ತಪ್ಪಲ್ಲ ನೋಡಪ್ಪ, ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ಕೊಂತಾರ ಅಂದ್ರೆ ಏನು ತಪ್ಪಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಪರಮಾತ್ಮ ಇರ್ತಾನೆ ತಾನೆ.
ಸಲಹೆ.
ನಾನು ಫಸ್ಟಿಗೆ ಹೇಳಿತಾನೆ, ನಿಮ್ಮಲ್ಲಿರ್ತಕ್ಕಂಥ ಪರಿಶುದ್ಧ ಪರಮಾತ್ಮನಿಗೆ ನನ್ನ ಅನಂತ ನಮಸ್ಕಾರಗಳಂತ ಹೇಳಿದೆ, ಹೌದ್ ತಾನೆ?